ರೀಸೆಂಟಾಗಿ ಹೊಂಡಾ ಕಂಪ್ನಿಯವರು ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಲಾಂಚ್ ಮಾಡಿದ್ರು, Activa electric scooter ಅಂತ. ಸೊ ಇವತ್ತು ನಾನು ಆ Activa electric ಸ್ಕೂಟರ್ಗಳು ಯಾವ ಥರ ಇದಾವೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಸದ್ಯಕ್ಕೆ ನಾನು ಬಂದಿರುವಂಥ ಈ ಶೋರೂಮಲ್ಲಿ ಗಾಡಿಗಳ ಒಂದು ಟೆಸ್ಟ್ ಡ್ರೈವ್ ಇಲ್ಲ, ಬಟ್ ಡಿಸ್ಪ್ಲೇಗಿದ್ದಾವೆ. ಸೊ ಅದರಿಂದ ಗಾಡಿಗಳು ನೋಡೋದಕ್ಕೆ ಫೀಚರ್ಸ್ ವೈಸು ಪೆಟ್ರೋಲ್ಗೂ ಮತ್ತು ಎಲೆಕ್ಟ್ರಿಕ್ ಆಕ್ಟಿವಾ ಸ್ಕೂಟರ್ಗಳಿಗೆ ಏನೇನು ಡಿಫ್ರೆನ್ಸ್ ಇದೆ, ಯಾವ ಥರ ಇದೆ ಅಂತ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ನಾನಿವತ್ತು ಕನಕಪುರ ಮೇನ್ ರೋಡ್ ಕೊಂಡಗುಂಟೆ ಕ್ರಾಸ್ ಇರುವಂಥ ಸ್ಪೈರ್ ಹೊಂಡಾ ಬಂದಿದ್ದೀನಿ. ಅಲ್ಲಿ ನಾರ್ಮಲ್ ಆಗಿ ಹೊಂಡಾದು ಟೂ ವೀಲರ್ಗಳು ಎಲ್ಲ ಸಿಗುತ್ತೆ. ಜೊತೆಗೆ ಇವಾಗೇನು ಹೊಸದಾಗಿ ಲಾಂಚ್ ಆಗಿದೆ ಎಲೆಕ್ಟ್ರಿಕ್ ಸ್ಕೂಟರ್ಗಳು, ಅವು ಕೂಡ ಸಿಗ್ತಾ ಇದೆ. ಸೊ ಇಲ್ಲೇನು ಇವಾಗ ನೀವು ನೋಡ್ತಾ ಇದ್ದೀರಾ, ಇದೆ ನೋಡಿ Activa electric scooter. ಇದು ಬಂದು ಆಕ್ಟಿವಾ ಇ ಅನ್ನೋ ಒಂದು ಮಾಡೆಲ್. ಇವಾಗ ಏನು Activa electric scooter launch ಆಗಿದೆ, ಅದರಲ್ಲೇ ಟಾಪ್ ವೇರಿಯಂಟ್ ಇದು. ಸೊ ಮೊದಲು ಈ ಗಾಡಿಯಿಂದ ಮಾತಾಡ್ಕೊಂಡು ನೆಕ್ಸ್ಟ್ ಇನ್ನೊಂದು ಮಾಡೆಲ್ ಇದೆ ಆಕ್ಟಿವಾ ಕ್ಯೂ ಸಿ ಒನ್ ಅಂತ. ಸೊ ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ Activa electric scooter ಏನಿದೆ, ಇದು ಲುಕ್ ವೈಸ್ ನಿಮಗೆ ಮೇಜರ್ ಡಿಫ್ರೆನ್ಸ್ ಅಂತ ಅನ್ಸಲ್ಲ. ಯಾಕೆ ಅಂದ್ರೆ ಇಲ್ಲೇನ್ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಇದು petrol Activa scooter. So petrol scooter ಯಾವ ತರ ಲುಕ್ ಇದೆ, ಅದೇ ಲುಕ್ ಎಲ್ಲ ಸ್ವಲ್ಪ ಪ್ಲೇನ್ ಡಿಸೈನ್ ಅಲ್ಲಿ ಈ ಒಂದು ಗಾಡಿಗಳನ್ನ ಡಿಸೈನ್ ಮಾಡಿದ್ದಾರೆ. ಫ್ರಂಟ್ ಅಲ್ಲಿ ಡಿ ಆರ್ ಎಲ್ ಕೊಟ್ಟಿದ್ದಾರೆ, ಜೊತೆಗೆ ಇಲ್ಲಿ ಎಲ್ ಇ ಡಿ ಲೈಟ್ ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, ಡಿಸ್ಕ್ ಬ್ರೇಕ್ ಇದೆ, twelve inch alloy wheel, tubeless tyre ಇದೆ. ಇನ್ನು ಹಂಗೆ ಸೈಡ್ ಬರೋದಾದ್ರೆ ಫ್ಲಾಟ್ ಫುಟ್ ಬೋರ್ಡ್ ಇದೆ. ಇಲ್ಲಿ ನಮಗೆ ಮೊಬೈಲ್ ಸಾಕೆಟ್ ಅಥವಾ ಸ್ಟೋರೇಜ್ ಸಾಕೆಟ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಒಂದು ಸಾಕೆಟ್ನ ನೋಡ್ಬೋದು. ಇಲ್ಲಿ ಸಿ ಟೈಪ್ ನಮಗೆ ಚಾರ್ಜಿಂಗ್ ಮಾಡ್ಕೊಳಕ್ಕೆ ಅಂತ ಒಂದು ಅಡಾಪ್ಟರ್ ಕೊಟ್ಟಿದ್ದಾರೆ. ಫ್ಲಾಟ್ ಫುಟ್ ಬೋರ್ಡ್ ಇದೆ. ಇಲ್ಲಿ ಹುಕ್ ಇದೆ, ಒಂದಷ್ಟು ಲಗೇಜ್ಗಳನ್ನ ನಾವು ತಗೊಳಕೊಂಡು ಹೋಗಕ್ಕೆ ಅಂತ. ಮತ್ತೆ ಇಲ್ಲೂ ಕೂಡ ಹುಕ್ನ ಕೊಟ್ಟಿದ್ದಾರೆ. ಅದು ಬಿಟ್ರೆ ಇಲ್ಲಿ ಫುಟ್ ರೆಸ್ಟ್ ಕೊಟ್ಟಿದ್ದಾರೆ, ಮೆಟಾಲಿಕ್ ಫುಟ್ ರೆಸ್ಟ್. ಅಂಡ್ ರೇರ್ ಅಲ್ಲಿ ನಮಗೆ ಸೈಡ್ ಮೌಂಟೆಡ್ ಮೋಟರ್ ಇದೆ, ಸಿಂಗಲ್ ಕಾಯಿಲ್ ಸಸ್ಪೆನ್ಷನ್ ಇದೆ, twelve inch tubeless tyre, alloy wheel. ಅದು ಬಿಟ್ರೆ ಈ ಗಾಡಿ ನಮಗೆ ಸ್ಮಾರ್ಟ್ ಡಿಸ್ಪ್ಲೇ ಸಿಗುತ್ತೆ. ಜೊತೆಗೆ ಈ ಗಾಡಿ ಯಾವುದೇ ಥರ ನಮಗೆ ಕೀ ಅವಶ್ಯಕತೆ ಇರಲ್ಲ. ಸೊ ರಿಮೋಟ್ ಕೊಟ್ಟಿದ್ದಾರೆ, ಕೀಲೆಸ್ ಮುಖಾಂತರ ನಾವು ಗಾಡಿನ ಆನ್ ಮಾಡ್ಬೋದು, ಸ್ಮಾರ್ಟ್ ಕೀ ಮುಖಾಂತರ ಗಾಡಿನ ಆನ್ ಮಾಡ್ಬೋದು. ಸೊ ಇಲ್ಲಿ ನಾವು ನೋಡೋದಾದ್ರೆ high beam, low beam switch ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ರಿವರ್ಸ್ ಮೋಡು ಮತ್ತೆ ಇಲ್ಲಿ ಜಾಯ್ಸ್ಟಿಕ್ ಆಪ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಈ ಡಿಸ್ಪ್ಲೇನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಈ ಒಂದು ಜಾಯ್ಸ್ಟಿಕ್ ಮುಖಾಂತರ ನಾವು ಆಪರೇಟ್ ಮಾಡ್ಬೋದು. ಅಂಡ್ ನ್ಯಾವಿಗೇಷನ್ ಸ್ವಿಚ್, ಹಾರನ್ನು. ಅಂಡ್ ಈ ಸೈಡಲ್ಲಿ ಗಾಡಿನ ರೈಡಿಂಗ್ ಮೋಡ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಒಂದು ಸ್ವಿಚ್ ಕೊಟ್ಟಿದ್ದಾರೆ. ಈ ಗಾಡಿಲಿ ಒಟ್ಟು ಮೂರು ರೈಡಿಂಗ್ ಮೋಡ್ ಸಿಗುತ್ತೆ. ಒಂದು ಎಕೋ ಅಂಡ್ ಇನ್ನೊಂದು ಸ್ಟ್ಯಾಂಡರ್ಡ್, ಅದಾದ್ಮೇಲೆ ಸ್ಪೋರ್ಟ್ಸು. ಸೊ ಮೂರು ರೈಡಿಂಗ್ ಮೋಡ್ ಸಿಗುತ್ತೆ. ಜೊತೆಗೆ ಇದು ಇಗ್ನಿಷನ್ ಸ್ವಿಚ್ ಅಥವಾ ನಾವು ಗಾಡಿನ ಸ್ಟಾರ್ಟ್ ಮಾಡೋಕ್ಕೆ ಆನ್ ಬಟನ್ ಅಂತ ಅನ್ಬೋದು. ಇನ್ನು ಬೂಟ್ ನೋಡೋದಾದ್ರೆ ಯಾವುದೇ ತರ ನಮಗೆ ಬೂಟ್ ಸ್ಪೇಸ್ ಸಿಗಲ್ಲ. ಯಾಕೆ ಅಂದ್ರೆ ಇಲ್ಲೇ ನೀವು ನೋಡ್ತಾ ಇದ್ರ, ಇದು ಬಂದು ಬ್ಯಾಟ್ರಿ ಹಾಕಕ್ಕೆ ಕೊಟ್ಟಿರುವಂತ ಒಂದು ಸ್ಪೇಸ್. ಈ ಗಾಡಿಲಿ ನಮಗೆ swappable battery ಸಿಗುತ್ತೆ. ಆ ಬ್ಯಾಟ್ರಿಗಳನ್ನ ಇಡಕ್ಕೆ ಅಂತ ಇಲ್ಲಿ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ಯಾವುದೇ ತರ ನಮಗೆ ಇಲ್ಲಿ ಲಗೇಜ್ ಇಡಕ್ಕೆ ಬೂಟ್ ಸ್ಪೇಸ್ ಸಿಗಲ್ಲ. ಸೊ ಕಂಪ್ಲೀಟ್ಲಿ ಬ್ಯಾಟ್ರಿಗೆ ಅಂತಾನೆ ಇದನ್ನ ಯುಟಿಲೈಸ್ ಮಾಡ್ಕೋಬಹುದು.
ಸೊ ಎರಡು ಬ್ಯಾಟ್ರಿ ಆಪ್ಷನ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ seat cushion wise so same ನಮಗೆ ಆ್ಯಕ್ಟಿವಾದಲ್ಲಿ ಏನು ಸೀಟ್ ಸಿಗ್ತಾಯಿತ್ತು ಅದೇ ಸೀಟು, ಒಳ್ಳೆ ಕ್ವಾಲಿಟಿ ಕುಷನ್ ಇದೆ. ಆ್ಯಂಡ್ ಹ್ಯಾಂಡಲ್ ಕೂಡ ಅಷ್ಟೇ ಚೆನ್ನಾಗಿದೆ. ಒಳ್ಳೆ ಬಿಲ್ಡೆಲ್ಲ ಈ ಒಂದು ಗಾಡಿನ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಸೊ ಬಿಲ್ಡ್ ವೈಸ್ ಏನು ತೊಂದರೆ ಇಲ್ಲ. ಸೊ ಬಿಲ್ಡ್ ವೈಸು ನಮಗೆ ಒಳ್ಳೆ ಬಿಲ್ಡಲ್ಲೇ ಈ ಗಾಡಿ ಸಿಗ್ತಾ ಇದೆ. ಜೊತೆ ಇನ್ನೊಂದೇನೆಂದರೆ ಈ ಗಾಡಿನ ನಾವು ಯಾವುದೇ ಥರ ಚಾರ್ಜ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಇದನ್ನ ನಾವು ಜಸ್ಟ್ ಸ್ವ್ಯಾಪ್ ಮುಖಾಂತರನೇ ಚಾರ್ಜ್ ಮಾಡಬೇಕು. ಅಂದರೆ ಮೆಟ್ರೋ ಸ್ಟೇಷನ್ಗಳ ಹತ್ರ ಹೊಂಡಾದು ಸ್ವ್ಯಾಪಿಂಗ್ ಸ್ಟೇಷನ್ಗಳು ಇರ್ತವೆ, ಅಲ್ಲಿ ನಾವು ಬ್ಯಾಟ್ರಿಗಳನ್ನ ತೆಗೆದು ಹಾಕ್ಕೊಂಡು ಓಡಿಸ್ಕೊಂಡು ಹೋಗ್ಬೇಕು. ಅದಕ್ಕೂ ಕೂಡ ಈ ಗಾಡಿಗೆ ಸಬ್ಸ್ಕ್ರಿಪ್ಷನ್ ತಗೋಬೇಕು. ಸೊ ಅದರಿಂದ ಈ ಗಾಡಿಗೆ ಯಾವುದೇ ಥರ ಚಾರ್ಜಿಂಗ್ ಆಪ್ಷನ್ ಕೊಟ್ಟಿಲ್ಲ.
ಇನ್ನು ಅದು ಬಿಟ್ಟರೆ ಈ ಸ್ಕೂಟರ್ನ ಒಂದು ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ನಾವು ಮಾತಾಡಿದ್ರೆ, ಈ ಸ್ಕೂಟ್ರಲ್ಲಿರುವಂಥ ಎರಡು ಬ್ಯಾಟ್ರಿನೂ ಒಂದು ಸಲ ನಾವು ಸ್ವ್ಯಾಪ್ ಮಾಡಿದ್ರೆ ನೂರ ಎರಡು ಕಿಲೋಮೀಟ್ರ್ವರೆಗೂ ರೇಂಜ್ ಕೊಡುತ್ತಂತೆ. ಜೊತೆಗೆ ಎಂಬತ್ತು ಕಿಲೋಮೀಟ್ರ್ವರೆಗೂ ಸ್ಪೀಡ್ ಹೋಗುತ್ತೆ. ಇನ್ನು ಪ್ರೈಸ್ ವೈಸು ಸ್ವಲ್ಪ ಕನ್ಫ್ಯೂಸಿಂಗ್ ಅಂತ ಅನ್ಸ್ಬೋದು. ಯಾಕೆಂದರೆ ಈ ಗಾಡಿ ನಿಮಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಗುತ್ತೆ. ಬಟ್ ನೀವು ಬ್ಯಾಟ್ರಿಗಳಿಗೆ ಅಂತಲೇ ಎಕ್ಸ್ಟ್ರಾ ಎರಡೆರಡು ಸಾವಿರ ಪೇ ಮಾಡಬೇಕು. ಜೊತೆಗೆ ತಿಂಗಳಿಗೆ ಎರಡೆರಡು ಸಾವಿರ ಅಥವಾ ಮೂರು ಮೂರು ಸಾವಿರ ಸಬ್ಸ್ಕ್ರಿಪ್ಷನ್ ಅಂತ ಇರುತ್ತೆ, ಅದಕ್ಕೂ ಕೂಡ ಪೇ ಮಾಡಬೇಕು. ಜೊತೆಗೆ ಇದರಲ್ಲಿ ನಿಮಗೆ ಸ್ಮಾರ್ಟ್ ಫೀಚರ್ಸ್ ಬೇಕು ಅಂದರೆ ಎಕ್ಸ್ಟ್ರಾ ಸಬ್ಸ್ಕ್ರಿಪ್ಷನ್ ಕೂಡ ತಗೋಬೇಕು. ಒಟ್ಟಿನಲ್ಲಿ ನೀವೇನಾರ ಡೈಲಿ ಒಂಥರ ಟ್ಯಾಕ್ಸಿ ಪರ್ಪಸ್ಸು ಅಥವಾ ಡೈಲಿ ಡೆಲಿವರಿಗೆ ಅಥವಾ ಇನ್ನೇನಾರ ಒಂದು ಅರ್ನಿಂಗ್ಸ್ಗೆ ನೀವು ಈ ಗಾಡಿನ ಯೂಸ್ ಮಾಡ್ತೀರಾ ಅಂದರೆ ತಿಂಗಳಿಗೆ ಒಂದು ಮೂರರಿಂದ ಐದು ಸಾವಿರ ರೂಪಾಯಿ ಮೇಂಟೆನೆನ್ಸ್ ಅಂತ ಈ ಗಾಡಿಗೆ ಇಡಬೇಕಾಗುತ್ತೆ. ಬಟ್ ಈ ಆಪ್ಷನ್ ಬಿಟ್ಟು ಪರ್ಸ್ನಲ್ ಆಪ್ಷನನ್ನು ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಹೆಂಗೆ ಅಂದರೆ ಈ ಬ್ಯಾಟ್ರಿಗಳೇನಿದೆ ಆ ಬ್ಯಾಟ್ರಿಗಳ್ನು ಕೂಡ ನಾವು ತಗೊಂಡು ನಮ್ಮ ಮನೇಲೆ ನಾವು ಚಾರ್ಜಿಂಗ್ ಮಾಡ್ಕೊಳ್ಳೋ ಥರ ಒಂದು ಆಪ್ಷನ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ಆ ಆಪ್ಷನ್ ಈ ಗಾಡೀಲಿ ಇಲ್ಲ.
ಇನ್ನೊಂದು ಇದು ಬಂದು ಆಕ್ಟಿವಾ ಕ್ಯೂ ಸಿ ಒನ್ ಅಂತ. ಸೊ ಲುಕ್ ವೈಸು ಇದು ಕೂಡ ಸೇಮ್ ನಮಗೆ ಆಕ್ಟಿವಾ ಇ ಏನಿದೆ ಅದೇ ಥರನೇ ಇರುತ್ತೆ. ಬಟ್ ಏನಂದ್ರೆ ಈ ಗಾಡಿಲಿ ಮೋಟರ್ ಚೇಂಜ್ ಆಗಿದೆ. ಸೊ ಆಕ್ಟಿವಾ ಇ ಅಲ್ಲಿ ಬಂದು ನಮಗೆ ಸೈಡ್ ಮೌಂಟೆಡ್ ಮೋಟರ್ ಸಿಗುತ್ತೆ. ಬಟ್ ಈ ಗಾಡಿಲಿ ಏನಂದ್ರೆ ಹಬ್ ಮೋಟರ್ನ ಯೂಸ್ ಮಾಡಿದ್ದಾರೆ. ಸೊ ಹಬ್ ಮೋಟರ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ಆಕ್ಟಿವಾ ಇ ಅಲ್ಲಿ ನಮಗೆ ಕೀಲೆಸ್ ಬರುತ್ತೆ. ಬಟ್ ಇದರಲ್ಲಿ ಯಾವುದೇ ಥರ ಕೀಲೆಸ್ ಇಲ್ಲ. ಸೊ ನಾರ್ಮಲ್ ಕೀನೇ ಸಿಗುತ್ತೆ. ಸೊ ನಾರ್ಮಲ್ ನಾರ್ಮಲ್ ಈ ತರ ಫಿಸಿಕಲ್ ಕೀ ಸಿಗುತ್ತೆ. ಈ ಫಿಸಿಕಲ್ ಕೀ ಮುಖಾಂತರ ಗಾಡಿನ ಆನ್ ಮಾಡಬೇಕು. ಜೊತೆಗೆ ಇಲ್ಲಿ ಯಾವುದೇ ತರ ಜಾಯ್ಸ್ಟಿಕ್ ಏನಿರಲ್ಲ. ಸೊ ನಾರ್ಮಲ್ ಸಿಂಪಲ್ ನಮಗೆ ಆಕ್ಟಿವಾ ನಾರ್ಮಲ್ ಮುಂಚೆ ಏನ್ ಸಿಗ್ತಾ ಇತ್ತು ಸ್ಕೂಟರು ಅದೇ ತರನೇ ಫೀಚರ್ಸ್ಗಳು, ಸ್ಪೆಷಲ್ ಅಂತ ಅನ್ಸಲ್ಲ. ಅದ್ರ ಜೊತೆಗೆ ನಮಗೆ ಮೇಜರ್ ಡಿಫ್ರೆನ್ಸ್ ಏನಂದ್ರೆ ಸೀಟ್. ಸೊ ಈ ಗಾಡಿಲಿ ನಮಗೆ ಬೂಟ್ ಸ್ಪೇಸ್ ಸಿಗುತ್ತೆ. ಯಾಕೆ ಅಂದ್ರೆ ಈ ಗಾಡಿಲಿ ನಮಗೆ ಫಿಕ್ಸ್ಡ್ ಬ್ಯಾಟ್ರಿ ಇದೆ. ಸೊ ಅದರಿಂದ ಬೂಟ್ ಸ್ಪೇಸ್ ಕೊಡ್ತಾರೆ. ಜೊತೆಗೆ ನಾವು ಈ ಗಾಡಿನ ಮನೇಲೆ ಚಾರ್ಜ್ ಮಾಡ್ಬೋದು. ಸೊ ಆ ಗಾಡಿ ನಾವು ಮನೇಲಿ ಚಾರ್ಜ್ ಮಾಡೋಕ್ಕಾಗಲ್ಲ, ಸ್ವ್ಯಾಪ್ ಮಾತ್ರ ಮಾಡಬೇಕು. ಬಟ್ ಈ ಗಾಡಿನ ನಾವು ಸ್ವ್ಯಾಪ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾವು ನಾರ್ಮಲ್ ಆಗಿ ಎಲ್ಲ ಎಲೆಕ್ಟ್ರಿಕ್ ಸ್ಕೂಟರ್ನ ಯಾವ ಥರ ಮನೇಲಿ ಚಾರ್ಜ್ ಮಾಡ್ತೀವಿ ಆ ಥರ ಚಾರ್ಜ್ ಮಾಡ್ಬೋದು. ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಂಬತ್ತು ಕಿಲೋಮೀಟರ್ವರೆಗೂ ರೇಂಜ್ ಕೊಡುತ್ತೆ. ಜೊತೆಗೆ ಐವತ್ತು ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ಈ ಗಾಡಿ ಎಂಬತ್ತು ಕಿಲೋಮೀಟರ್ವರೆಗೂ ಸ್ಪೀಡ್ ಹೋಗುತ್ತೆ. ನೀವೇನಾರ ಒಂದು ಪರ್ಸನಲ್ ಯೂಸ್ ತಗೋತೀರಂದ್ರೆ ನನ್ನ ಸಜೆಷನ್ ಕ್ಯೂ ಸಿ ಒನ್ಗೆ ಹೋದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆಕ್ಟಿವಾ ಇ ನೀವು ಏನಾರ ಜಾಬ್ ಕಮರ್ಷಿಯಲ್ ಆಗಿ ಏನಾರ ಓಡಾಡ್ತೀರಾ ಜಾಸ್ತಿ ಅಂದರೆ ಅವಾಗ ಆಕ್ಟಿವಾ ಇ ತುಂಬ ಬೆನಿಫಿಟ್ ಆಗುತ್ತೆ. ಇನ್ನು ಈ ಗಾಡಿಗಳ ಪ್ರೈಸ್, ಸೊ ಗಾಡಿಗಳ ಪ್ರೈಸ್ ಏನಿದೆ ಅಂತ ನೋಡೋದಾದ್ರೆ ಸೊ ಈ ಗಾಡಿ ಆಕ್ಟಿವಾ ಕ್ಯೂ ಸಿ ಒನ್ ಏನಿದೆ, ಕ್ಯೂ ಸಿ ಒನ್ ಬಂದು ತೊಂಬತ್ತೇಳು ಸಾವಿರ ರೂಪಾಯಿ ಇದೆ ಆನ್ ರೋಡು ಬೆಂಗಳೂರಲ್ಲಿ. ಇನ್ನು ಆಕ್ಟಿವಾ ಇ ಏನಿದೆ, ಇದು ಬಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸೊ ಆನ್ ರೋಡು. ಬಟ್ ಇದಕ್ಕೆ ನೀವು ಎಕ್ಸ್ಟ್ರಾ ಇನ್ನೂ ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಏನಕ್ಕೆ ಅಂದರೆ ಇದ್ರ ಇದರಲ್ಲಿ ಯಾವುದೇ ಥರ ಬ್ಯಾಟ್ರಿ ಇಲ್ಲವಲ್ಲ, ಸೊ ಅದರಿಂದ ನಾವು ಈ ಬ್ಯಾಟ್ರಿಗಳಿಗೆ ಅಂತಲೇ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ನಿಮಗೆ ಒಂದು ಬ್ಯಾಟ್ರಿ ಬೇಕು ಸ್ವಾಪಿಂಗ್ ಮಾಡೋಕ್ಕೆ ಅಂದರೆ ಎರಡು ಸಾವಿರ ರೂಪಾಯಿ ಪೇ ಮಾಡಬೇಕು. ಬಟ್ ಇಲ್ಲಿ ಡ್ಯೂಯಲ್ ಬ್ಯಾಟ್ರಿ ಇರೋದ್ರಿಂದ ನಿಮಗೆ ಇನ್ನೊಂದು ಬ್ಯಾಟ್ರಿನೂ ಬೇಕು ಅಂದರೆ ನಾಲ್ಕು ಸಾವಿರ ರೂಪಾಯಿ ಪೇ ಮಾಡಬೇಕು. ಇನ್ನು ನೀವು ಸ್ವಾಪಿಂಗ್ ಸ್ಟೇಷನ್ಗೆ ಹೋಗಿ ಸ್ವಾಪ್ ಮಾಡ್ಕೋತಿರಲ್ಲ, ಅದಕ್ಕೂ ಕೂಡ extra monthly monthly subscription pay ಮಾಡ್ತಾ ಇರಬೇಕು. ಬಟ್ ಈ ಗಾಡೀಲಿ ಯಾವುದೇ ಥರ ಆ ಥರ ಏನಿರಲ್ಲ. ನೀವು ಮನೇಲಿ ಹೋಗಿ ತಗೊಂಡು ಚಾರ್ಜ್ ಎಷ್ಟು ಬೇಕೋ ಅಷ್ಟು ಚಾರ್ಜಿಂಗ್ ಮಾಡಿಕೊಂಡು ಓಡಾಡ್ತಾ ಇರ್ಬೋದು. ಸೊ ಇದಿಷ್ಟು ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ಗಳ ಡೀಟೇಲ್ಸು. ಇನ್ನು ಇವಾಗ ನಾರ್ಮಲ್ ಪೆಟ್ರೋಲ್ ಸ್ಕೂಟರ್ ಏನಿದೆ ಆಕ್ಟಿವಾ, ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಇದು ಕೂಡ ಚೇಂಜ್ ಆಗಿದೆ. ಜೊತೆಗೆ ಈ ಗಾಡಿಲೂ ಅಷ್ಟೇ ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಟ್ವೆಲ್ ಇಂಚ್ ಅಲಾಯ್ ಇದೆ, ಮತ್ತೆ ಡ್ರಮ್ ಬ್ರೇಕ್ನ ಯೂಸ್ ಮಾಡಿದ್ದಾರೆ, ಫ್ಲಾಟ್ ಫುಟ್ಬೋರ್ಡ್ ಇದೆ. ಜೊತೆಗೆ ನಮಗೆ ಮುಂಚೆಗಿಂತ ಈ ಗಾಡಿಯ ಒಂದು ಡಿಸ್ಪ್ಲೇ ಚೇಂಜ್ ಆಗಿದೆ. ಸೊ ನಾವು ಏನು electric scooter, ನಾವೇನು ಆಕ್ಟಿವಾ ಈ ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ಜಾಯ್ಸ್ಟಿಕ್ ಎಲ್ಲ ನೋಡ್ದೋ, ಅದೇ ಥರನೇ ಈ ಗಾಡಿಲೂ ಕೂಡ ಅಷ್ಟೇ ಸ್ಮಾರ್ಟ್ ಡಿಸ್ಪ್ಲೇ ಜೊತೆಗೆ ಈ ಜಾಯ್ಸ್ಟಿಕ್ ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಈ ಜಾಯ್ಸ್ಟಿಕ್ ಮುಖಾಂತರ ನಾವು ಗಾಡೀಲಿ ಫ್ಯೂಯಲ್ ಎಷ್ಟಿದೆ, ಜೊತೆಗೆ ರೇಂಜ್ ಎಷ್ಟಿದೆ, ಸ್ಪೀಡ್ ಎಷ್ಟು ಹೋಗ್ತಿದೆ, ಸ್ಟ್ಯಾಟ್ಸು ಕಂಪ್ಲೀಟ್ ನಾವು ಇದರಲ್ಲಿ ಚೆಕ್ ಮಾಡ್ಬೋದು. ಸೊ ಆ ಒಂದು ಆಪ್ಷನ್ ಈ ಗಾಡಿಲೂ ಇದೆ. ಇನ್ನು ಈ ಗಾಡಿ ಪ್ರೈಸ್ ನಿಮಗೆ ಒಂದು ಲಕ್ಷದ ಹದಿನಾರು ಸಾವಿರ ರೂಪಾಯಿ ಆಗುತ್ತೆ ಆನ್ ರೋಡು ಬೆಂಗಳೂರು.
ಓವರಾಲ್ ಆಗಿ ಇದು ಹೊಸದಾಗಿ ಬಂದಿರೋವಂಥ ಆಕ್ಟಿವಾ ಎಲೆಕ್ಟ್ರಿಕ್ ಸ್ಕೂಟರ್ಗಳು. ಆಕ್ಟಿವಾ ಇ ಬಂದು ಕಂಪ್ಲೀಟ್ಲಿ ನಿಮಗೆ ಪರ್ಸ್ನಲ್ ಯೂಸ್ಗಿಂತ ಕಮರ್ಷಿಯಲ್ ಆಗಿ ಡೈಲಿ ಡೆಲಿವರಿಗೆ ಅಥವಾ ಮೇನಾಗಿ ಹೊಂಡಾದು ಸ್ವ್ಯಾಪಿಂಗ್ ಏನಿದೆ ಅದನ್ನ ನಾವು ಯೂಸ್ ಮಾಡಬೇಕು. ಅವ್ರದ್ದು ಸರ್ವಿಸ್ ತುಂಬ ಚೆನ್ನಾಗಿದೆ ಸ್ವ್ಯಾಪಿಂಗು, ಅದನ್ನ ನಾವು ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಡೆಲಿವರಿಲಿ ಅಥವಾ ಬೇರೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅರ್ನ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಈ Honda Activa E electric scooter suit ಆಗುತ್ತೆ. ಇನ್ನು ಆಕ್ಟಿವಾ ಕ್ಯೂ ಸಿ ನಿಮಗೆ ತೊಂಬತ್ತೇಳು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ರೇಂಜು ಕೂಡ ಡೀಸೆಂಟ್ ಆಗಿದೆ ಆ್ಯಂಡ್ ಸ್ಪೀಡ್ ಕೂಡ ಓಕೆ. ಸೇಮ್ ಒಂದು ಆಕ್ಟಿವಾ ಪೆಟ್ರೋಲ್ ಸ್ಕೂಟರ್ ಯಾವ ಥರ ಇದೆ ಅದೇ ಥರನೇ ಒಂದು ಬಿಲ್ಡ್ ಕ್ವಾಲಿಟಿಲಿ ಒಂದು ಡಿಫ್ರೆಂಟಾಗಿ ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಲಾಂಚ್ ಮಾಡಿದ್ದಾರೆ. ಸ್ವಲ್ಪ ಓಲ್ಡ್ ಆಯಿತು, ಇನ್ನು ಇವಾಗ ಟ್ರೆಂಡಿಂಗಲ್ಲಿ ಇನ್ನು ಇವಾಗ ಈ ಪ್ರೈಸಲ್ಲಿ ಇನ್ನು ಜಾಸ್ತಿ ರೇಂಜು, ಜಾಸ್ತಿ ಸ್ಪೀಡು, ಜಾಸ್ತಿ ಫೀಚರ್ಸ್ಗಳು ಇವಾಗ ಆಲ್ರೆಡಿ ಬೇರೆ ಗಾಡಿಗಳು ನಮಗೆ ಸಿಗ್ತಾ ಇದೆ. ಬಟ್ ಹೊಂಡಾದಲ್ಲಿ ಯಾವುದೇ ಥರ ನಮಗೆ ಎಲೆಕ್ಟ್ರಿಕ್ ಗಾಡಿನೇ ಇರಲಿಲ್ಲ. ಹೊಂಡಾ ಗಾಡಿಗಳನ್ನ ಇಷ್ಟಪಡೋರಿಗೆ ಹೊಂಡಾ ಗಾಡಿಲೇ ಒಂದು electric scooter ಬೇಕು, ಅದರಲ್ಲೇ ನನಗೆ ಒಂದು electric scooter ಇದ್ದರೆ ನಾನು ತಗೋತೀನಿ ಅಂತ ಅನ್ನೋರಿಗೆ ಈ ಗಾಡಿ ಇಷ್ಟ ಆಗ್ಬೋದು. ಅದು ಬಿಟ್ಟು ಕಾಂಪಿಟೇಷನ್ ವೈಸ್ ನಾವು ನೋಡೋದಾದ್ರೆ ಈ ಗಾಡೀಲಿ ಕಾಂಪಿಟೇಟಿವ್ ಅಂತ ಏನಿಲ್ಲ. ಸೊ ಒಂದು ಡೀಸೆಂಟ್ ಆಗಿರುವಂಥ ಒಂದು electric scooter ಅಂತ ಅನ್ಬೋದು. ಸೊ ನೀವು ಹೊಂಡಾ ಗಾಡಿಗಳನ್ನ ಇಷ್ಟಪಡ್ತೀರಾ ಅಂದರೆ ಅಂಥವ್ರಿಗೆ ಈ ಗಾಡಿ ಕೂಡ ಇಷ್ಟ ಆಗ್ಬೋದು ಅಷ್ಟೆ.
ಒಟ್ಟಿನಲ್ಲಿ ನೀವೇನಾರ honda Activa ತಗೋಬೇಕು ಅಂತ ಅನ್ನೋದಾದ್ರೆ ಇವಾಗ ಮೂರು ಆಪ್ಷನ್ ಇದೆ. ಸೊ ಒಂದು Activa Q C one personal ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಓಡಾಡ್ತೀರಾ ಅಂದರೆ Activa E electric scooter ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀವೇನಾರ ನಾರ್ಮಲ್ ಪೆಟ್ರೋಲ್ ಸ್ಕೂಟರ್ ನೋಡ್ತೀರಾ ಅಂದರೆ ನಾರ್ಮಲ್ ಪೆಟ್ರೋಲ್ ಸ್ಕೂಟರ್ ಇವಾಗ ಸಿಗ್ತಾ ಇದೆ. ಸೊ ಓವರ್ ಆಗಿ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಸೊ ನಿಮ್ಗೆ ಏನು ಅನ್ಸುತ್ತೆ, ಈ ಮೂರು ಎಲೆಕ್ಟ್ರಿಕ್ ಸ್ಕೂಟರಲ್ಲಿ ಯಾವ್ದು ಬೆಸ್ಟು, ಜೊತೆಗೆ ಸ್ವ್ಯಾಪಿಂಗ್ ಸ್ಟೇಷನ್ಸು ನಿಮ್ಮ ಪ್ರಕಾರ ಓಕೆನಾ? ಸೊ ತುಂಬ ಬೆನಿಫಿಟ್ ಇದೆಯಾ ಅದರಿಂದ ಕಮೆಂಟ್ ಮಾಡಿ. ಸೊ ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಬಗ್ಗೆ, ಈ ಒಂದು ಗಾಡಿಗಳ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಇದೆ.